ವೀಕ್ಷಕರೇ, Royal siddu ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ನಿಮಗೆ ಹೇಳಿಕೊಟ್ಟಿರೋದು ವಿಜಯನಗರ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ. ಇದೇ ಥರ ಕಂಟೆಂಟ್ಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಂಪಿಯ ಇತಿಹಾಸ. ಹಂಪಿ ಕರ್ನಾಟಕದ ವಿಜಯನಗರ ಜಿಲ್ಲೆಯಲ್ಲಿರುವ ಐತಿಹಾಸಿಕ ಸ್ಥಳವಾಗಿದ್ದು, ಹದಿಮೂರು ನೂರ ಮೂವತ್ತಾರರಿಂದ ಹದಿನೈದು ನೂರ ಅರವತ್ತೈದರವರೆಗೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ತುಂಗಭದ್ರಾ ನದಿಯ ದಡದಲ್ಲಿ ಸ್ಥಿತವಾಗಿರುವ ಹಂಪಿ ತನ್ನ ವೈಭವಶಾಲಿ ಇತಿಹಾಸ ಮತ್ತು ಶಿಲ್ಪಕಲೆಯ ಮೂಲಕ ಪ್ರಸಿದ್ಧವಾಗಿದೆ. ಹಂಪಿಯ ಮೊದಲ ಹೆಸರು ಪಂಪ ಆಗಿತ್ತು. ಇದು ತುಂಗಭದ್ರಾ ನದಿಯನ್ನು ಸೂಚಿಸುತ್ತದೆ. ಕಾಲಕ್ರಮೇಣ ಈ ಸ್ಥಳ ವಿಜಯನಗರ ಮತ್ತು ವಿರೂಪಾಕ್ಷಪುರ ಎಂದು ಕರೆಯಲ್ಪಡುತ್ತದೆ. ಸಂಗಮ ಸಹೋದರರಾದ ಹರಿಹರ್ ಮತ್ತು ಬುಕ್ಕರಾಯರು ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಮತ್ತು ಹಂಪಿಯನ್ನು ಅದರ ರಾಜಧಾನಿಯಾಗಿ ಮಾಡಿದರು. ಸಾಮ್ರಾಜ್ಯವು ಕೃಷ್ಣದೇವರಾಯನ ಕಾಲದಲ್ಲಿ ತನ್ನ ಶ್ರೇಷ್ಠತೆಯನ್ನು ತಲುಪಿತು. ಆದರೆ ಹದಿನೈದು ನೂರ ಅರವತ್ತೈದರಲ್ಲಿ ತಾಳಿಕೋಟೆಯ ಯುದ್ಧದಲ್ಲಿ ದಕ್ಕನ್ ಸುಲ್ತಾನರೊಂದಿಗೆ ನಡೆದ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿ ಹಂಪಿ ನಾಶವಾಗಿತ್ತು. ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ. ಹಂಪಿಯಲ್ಲಿರುವ ಅನೇಕ ದೇವಾಲಯಗಳು ಮತ್ತು ಸ್ಮಾರಕಗಳು ವಿಜಯನಗರ ಕಾಲದ ಶಿಲ್ಪಕಲೆಯ ವೈಭವವನ್ನು ಪ್ರತಿಬಿಂಬಿಸುತ್ತದೆ. ವಿರೂಪಾಕ್ಷ ದೇವಾಲಯವು ಹಂಪಿಯ ಪ್ರಮುಖ ಆಕರ್ಷಣೆಗಳನ್ನು ಒಂದಾಗಿದೆ. ಇದು ಶಿವನ ಒಂದು ರೂಪವಾದ ವಿರೂಪಾಕ್ಷನಿಗೆ ಮೀಸಲಾಗಿದ್ದು, ಏಳನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿತು. ಇನ್ನೊಂದು ಪ್ರಮುಖ ಸ್ಮಾರಕವೆಂದರೆ ವಿಜಯ್ ವಿಠ್ಠಲ್ ದೇವಾಲಯ. ಇದು ಭಗವಾನ್ ವಿಷ್ಣುವಿನ ಅವತಾರ ವಿಠ್ಠಲನಿಗೆ ಸಮರ್ಪಿತವಾಗಿದೆ ಮತ್ತು ಪ್ರಸಿದ್ಧ ಕಲ್ಲಿನ ರಥವಿದೆ.
ಯುನೆಸ್ಕೋ ವಿಶ್ವ ಪರಂಪರೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಹಂಪಿಯನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಘೋಷಿಸಲಾಯಿತು. ಇದು ಅದರ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಗುರುತಿಸುತ್ತದೆ. ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ. ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಹಂಪಿಯನ್ನು ಭೇಟಿ ಮಾಡುತ್ತಾರೆ. ಇದರ ಐತಿಹಾಸಿಕ ಸ್ಮಾರಕಗಳು, ದೇವಾಲಯಗಳು, ಶಿಲ್ಪಕಲೆಯನ್ನು ಅನುಭವಿಸಲು ಹಂಪಿಯ ಸುತ್ತಮುತ್ತಲಿನ ಪ್ರದೇಶಗಳು, ಉದಾಹರಣೆಗೆ ಆನೆಗುಂದಿ ಮತ್ತು ಆಂಜನೇಯ ಪರ್ವತ, ಪೌರಾಣಿಕ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಹಂಪಿಯು ನಮ್ಮ ದೇಶದ ಶ್ರೀಮಂತ ಪರಂಪರೆ ಮತ್ತು ಇತಿಹಾಸವನ್ನು ಪ್ರತಿಬಿಂಬಿಸುವ ಒಂದು ಅಮೂಲ್ಯ ತಾಣವಾಗಿದೆ. ಇದು ಕೇವಲ ಪ್ರವಾಸಿಗರಿಗೆ ಮಾತ್ರವಲ್ಲ, ಇತಿಹಾಸಕಾರರಿಗೆ ಮತ್ತು ಕಲಾವಿದರಿಗೆ ಸಹ ಒಳ್ಳೆಯ ತಾಣವಾಗಿದೆ. ಹಂಪಿ ಭಾರತದ ವೈಭವವನ್ನು ಪ್ರತಿಬಿಂಬಿಸುವ ಒಂದು ಮಹಾನ್ ಐತಿಹಾಸಿಕ ಕೇಂದ್ರವಾಗಿದೆ. ಹಂಪಿಯ ವಿದ್ಯಾರ್ಥಿಗಳು ಮತ್ತು ಸಂಶೋಧಕರು, ಪ್ರವಾಸಿಗರಿಗೆ ಅತ್ಯಂತ ಅನುಕೂಲಕರ ಸ್ಥಳವಾಗಿದೆ. ಹಂಪಿಯ ಮುಖ್ಯ ಆಕರ್ಷಣೆಗಳು. ವಿರೂಪಾಕ್ಷ ದೇವಾಲಯ. ವಿರೂಪಾಕ್ಷ ದೇವಾಲಯ ಹಂಪಿಯ ಹೃದಯವಾಗಿದೆ. ಇದು ಭಗವಾನ್ ಶಿವನಿಗೆ ಸಮರ್ಪಿತವಾಗಿದ್ದು, ಕ್ರಿಸ್ತಶಕ ಏಳನೇ ಶತಮಾನದಿಂದ ಪೂಜಿಸಲ್ಪಡುವ ಈ ದೇವಾಲಯದಲ್ಲಿ ಸುಂದರ ಶಿಲ್ಪಕಲೆ, ಗೋಪುರಗಳ ಅದ್ಭುತ ನಕ್ಷದಾತ ಕಂಬಗಳು ಇವೆ. ಇದನ್ನು ವಿಜಯನಗರ ಸಾಮ್ರಾಜ್ಯದ ರಾಜರು ವಿಸ್ತರಿಸಿದರು. ವಿಠ್ಠಲ್ ದೇವಾಲಯ. ವಿಠ್ಠಲ್ ದೇವಾಲಯವು ಹಂಪಿಯ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲೊಂದು. ಈ ದೇವಾಲಯದಲ್ಲಿ ರಥಶಿಲ್ಪ, ಸಂಗೀತೋತ್ಪಿ ಕಂಬಗಳು, ಕಲಾತ್ಮಕ ಗೋಪುರಗಳು ಇವೆ. ಸಂಗೀತೋತ್ಪ ಕಂಬಗಳಲ್ಲಿ ಕೈಯಿಂದ ತಟ್ಟಿದರೆ ಸಂಗೀತದ ನಾದ ಬರುತ್ತದೆ.
ಹಳೆಯ ಸೇತು ಬಂಧನ. ತುಂಗಭದ್ರಾ ನದಿಯ ಮೇಲೆ ನಿರ್ಮಿಸಲಾದ ಹಳೆಯ ಸೇತುವೆ ಪ್ರಾಚೀನ ತಂತ್ರಜ್ಞಾನವನ್ನು ತೋರಿಸುತ್ತದೆ. ಇದನ್ನು ರಾಜಕೀಯ ಮತ್ತು ವ್ಯಾಪಾರದ ಪ್ರಮುಖ ಭಾಗವಾಗಿ ಬಳಸಲಾಗುತ್ತಿತ್ತು. ಹಂಪಿಯ ಬಜಾರುಗಳು. ಹಂಪಿಯ ಬಜಾರುಗಳು ಹಳೆಯ ಕಾಲದಲ್ಲಿ ವ್ಯಾಪಾರ ಕೇಂದ್ರವಾಗಿದ್ದು, ಇಲ್ಲಿ ಹಸ್ತಕಲಾ ವಸ್ತುಗಳು, ಆಭರಣಗಳು, ಪೌರಾಣಿಕ ವಸ್ತುಗಳ ವ್ಯಾಪಾರ ನಡೆಯುತ್ತಿತ್ತು. ಹಂಪಿಯ ರಾಜಮನೆಗಳು ಮತ್ತು ಹಳೆಯ ಶಿಲ್ಪಗಳು. ಹಂಪಿಯಲ್ಲಿ ಹಲವಾರು ರಾಜ್ಯದ ಮನೆಗಳು, ರಾಜಸ್ಥಾನಗಳು ಮತ್ತು ಪ್ರಾಚೀನ ಕಲಾತ್ಮಕ ಶಿಲ್ಪಗಳು ಇವೆ. ಇಲ್ಲಿ ಕೆಂಪು ಕಲ್ಲಿನ ಶಿಲ್ಪಕಲೆ ಮತ್ತು ಅತ್ಯಂತ ಸುಂದರವಾಗಿ ತೋರುತ್ತದೆ. ಹಂಪಿಯ ಭೌಗೋಳಿಕ ರಚನೆ. ಹಂಪಿಯ ಭೂಭಾಗವು ಪ್ರಮುಖವಾಗಿ ಗ್ರಾನೈಟ್ ಕಲ್ಲುಗಳಿಂದ ಕೂಡಿದೆ. ಹಂಪಿಯ ಸುತ್ತಲೂ ಗುಡ್ಡಗಳು ಮತ್ತು ಹೊಲಗಳು ಇವೆ. ಇದು ಪ್ರಕೃತಿ ಮತ್ತು ಇತಿಹಾಸದ ಸುಂದರ ಸಂಯೋಜನವಾಗಿದೆ. ಹಂಪಿಯ ಸಂಸ್ಕೃತಿ ಮತ್ತು ಉತ್ಸವಗಳು. ಹಂಪಿಯಲ್ಲಿ ಪ್ರತಿ ವರ್ಷ ಹಂಪಿ ಉತ್ಸವ ಹಮ್ಮಿಕೊಳ್ಳಲಾಗುತ್ತದೆ. ಈ ಉತ್ಸವದಲ್ಲಿ ಭರತನಾಟ್ಯ, ಸಂಗೀತ ಮತ್ತು ವಿವಿಧ ಕಲೆಗಳ ಪ್ರದರ್ಶನ ಮಾಡಲಾಗುತ್ತದೆ. ಇದು ಪ್ರವಾಸಿಗರಿಗೆ ಪ್ರಮುಖ ಆಕರ್ಷಣೆ ಆಗಿದೆ. ಹರ್ ಹರ್ ಮಹಾದೇವ್. ವಿಡಿಯೋ ಇಷ್ಟ ಆದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.